ಸ್ನೇಹಿತರೆ ನಮಸ್ಕಾರ, manikya krushi YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಇದು ಹನ್ನೆರಡು ಬೆಲ್ಟಿಂದು ಮಿಷಿನ್ನು, ಅಡಿಕೆಕಾಯಿ ಸುಳಿಯೋಂಥ ಮಿಷಿನ್ನು. ಇದರಲ್ಲಿ ಒಂದು ವಿಶೇಷ ಏನಪ್ಪ ಅಂತಂದರೆ, ನೋಡಿ ಈ ಥರ ಸಿಪ್ಪೆನೂ ಕೂಡ ಟ್ರ್ಯಾಕ್ಟ್ರಲ್ಲಿ ಲೋಡಾಗುತ್ತೆ ಆಟೋಮೆಟಿಕಲ್ಲಿ. ಮತ್ತು ಈ ಕಡೆ ಬಂದರೆ ನಿಮಗೆ ಕಾಯಿ ಕೂಡ ಆಟೋಮೆಟಿಕ್ಕಾಗಿ ಒಳಗೆ ತಗೊಳುತ್ತೆ. ಎಸ್ ಆರ್ ಆಗ್ರೋಟೆಕ್ ಕಂಪ್ನಿಯವ್ರದ್ದು ತುಮಕೂರು. ಇವರು ಅಂದರೆ ಇದು ಈ ಥರ ಮಿಷಿನ್ ಮುಂಚೆ ಇದ್ದು, ಬಟ್ ಈ ಥರ ವೆಹಿಕಲ್ಗಳಿಗೆ ಫಿಟ್ ಮಾಡೋ ಅಂಥವು ಇರಲಿಲ್ಲ. ಇವೆಲ್ಲ ಏನಂದರೆ ಎಲ್ಲ ಒಂದು ಜಾಗದಲ್ಲಿ ಬೋಲ್ಡೆಡ್ಡು, ಅಂದರೆ ಆ ಒಂದು ಜಾಗದಲ್ಲಿ ಈ ಥರದ್ದೆಲ್ಲ ಸಿಸ್ಟಮ್ ಮಾಡಿಬಿಟ್ಟಿರೋರು. ಈಗ ಏನಂತಂದರೆ ಈ ಥರ ವೆಹಿಕಲ್ಗಳಿಗೆ ಈ ಥರ ಒಂದು ಸಿಸ್ಟಮೆಟಿಕ್ನ ಆ್ಯಡ್ ಮಾಡಿದ್ದಾರೆ. ನೋಡೋಣ ಇದು ಗಂಟೆಗೆ ಎಷ್ಟಾಗುತ್ತೆ, ಎಷ್ಟು ಚೀಲ ಅಡಿಕೆಕಾಯಿ ಸುಳಿಯುತ್ತೆ, ಮತ್ತು ಒಂದು ಗಂಟೆಗೆ ಏನು ರೇಟ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನೋಡೋಣ, ಅವ್ರ ಹತ್ರನೇ ವಿಚಾರಿಸ್ತೀನಿ. ಇದು ಹನ್ನೆರಡು ಬೆಲ್ಟು ಸ್ನೇಹಿತರೆ. ಯೂಶ್ವಲಿ ನಮ್ಮ ಕಡೆಗೆಲ್ಲ ಜಾಸ್ತಿ ಹತ್ತು ಬೆಲ್ಟ್ನವಿದ್ದು, ಸೊ ಇದು ಹನ್ನೆರಡು ಬೆಲ್ಟಿಂದು. ಏನು ತೀರಾ ಏನು ಕಷ್ಟ ಇಲ್ಲ ಸ್ನೇಹಿತರೆ, ಆರಾಮಾಗಿ ಈಸಿಯಾಗಿ ಒಬ್ಬರು ಕೂಡ ಮಾಡ್ಕೋಬೋದು. ಏನಂದರೆ ಈಗ ಗಂಡಾಳುಗಳು ಜಾಸ್ತಿ ಏನು ಬೇಕಾಗಿಲ್ಲ ಇದಕ್ಕೆ, ಒಬ್ಬರಿದ್ರೆ ಸಾಕು. ಏಕೆಂದರೆ ಆ ಕಡೆಗೆ ಸಿಪ್ಪೆ ಕೂಡ ಟ್ರ್ಯಾಕ್ಟ್ರಿಗೆ ಹೋಗಂಗೆ ಮಾಡಿದ್ದಾರೆ, ಮತ್ತು ಇಲ್ಲಿ ಕಾಯಿ ಕೂಡ ಅದರೊಟ್ಟಿಗೆ ಆಟೋಮೆಟಿಕ್ಕಾಗಿ ಎಳ್ಕೊಳಂಗೆ ಮಾಡಿದ್ದಾರೆ. ಸೊ ಹಂಗಾಗಿ ಗಂಡಾಳುಗಳೇನು ಅವಶ್ಯಕತೆ ಇಲ್ಲ, ಹೆಣ್ಣಾಳುಗಳು ಬೇಕಾಗುತ್ತೆ ಸ್ನೇಹಿತರೆ. ಏಕೆಂದರೆ ಹನ್ನೆರಡು ಬೆಲ್ಟ್ ಆಗಿರೋದ್ರಿಂದ ಅಡಿಕೆ ಸ್ವಲ್ಪ ಜಾಸ್ತಿ ಬರುತ್ತೆ, ಹಂಗಾಗಿ ಕ್ಲೀನ್ ಮಾಡಲಿಕ್ಕೆ ಹೆಣ್ಣಾಳುಗಳು ಒಂದು ಎರಡು ಆಳು ಜಾಸ್ತಿ ಬೇಕಾಗುತ್ತೆ. ನೋಡಿ, ಇವಕ್ಕೆಲ್ಲ ಈ ಥರ ಫಿಟ್ ಮಾಡ್ಕೊಬಿಟ್ರೆ ಒಂದು ಐದು ಹತ್ತು ನಿಮಿಷದ ಕೆಲಸ ಮಾಡ್ಕೊಂಡ್ರೆ ಮುಗಿಯುತ್ತೆ ಸ್ನೇಹಿತರೆ.
ನಿಚ್ಚೂರ ನಾಲ್ಕಡಿಕ ಹಾಕ.
ಇವರು ಟಾಟಾ ಎ ಸಿಗೆ ಫಿಟ್ ಮಾಡ್ಕೊಂಡಿದ್ದಾರೆ, ಇಲ್ಲಿ ಗೊತ್ತಾಗುತ್ತೆ ನೋಡಿ. ಇದು ಎಸ್ ಆರ್ ಆಗ್ರೋಟೆಕ್ ಕಂಪ್ನಿಯವ್ರದ್ದು, ತುಮಕೂರು. ನೋಡಿ ಇಲ್ಲಿ ಈ ಥರ ಇದೆ. ಇದಕ್ಕೆ ಚೈನ್ ಪಿಲ್ಲನ್ನು ಕೂಡ ಅವರು ಆ್ಯಡೆಡ್ ಮಾಡಿಬಿಟ್ಟಿದ್ದಾರೆ. ಏಕೆಂದರೆ ಇದೆಲ್ಲ ಸ್ವಲ್ಪ ವೆಯ್ಟ್ ಜಾಸ್ತಿ ಇರೋದ್ರಿಂದ ಕೈಲಿ ಎತ್ತಿಳಿಸೋಕ್ಕಾಗಲ್ಲ ಅನ್ನೋ ಉದ್ದೇಶದಿಂದ ಈ ಥರ ಚೈನ್ ಪಿಲ್ಲನ್ನು ಕೂಡ ಅವರೇ ಮಾಡಿಕೊಟ್ಬಿಟ್ಟಿದ್ದಾರೆ, ಕಂಪ್ನಿಲೇ ಮಾಡಿಕೊಟ್ಬಿಟ್ಟಿದ್ದಾರೆ.
ಇಲ್ಲಿ ನಿಮಗೆ ಅಡಿಕೆಕಾಯಿ ಬರುತ್ತೆ, ಅಡಿಕೆ ಸುಳಿದಿರ್ತಕ್ಕಂಥ ಅಡಿಕೆ ಇಲ್ಲಿ ಬರ್ತವೆ. ಅಪ್ಪಿ ನಿಮ್ಮ ಹೆಸರು?
ಬರುತ್ತೆ.
ಭರತ್ ಅಂದ್ಬಿಟ್ಟು ಇವರು. ಒಂದು ಗಂಟೆಗೆ ಎಷ್ಟು ಚೀಲ ಹೋಗ್ತಾವಪ್ಪ?
ಗಂಟೆಗೆ ಇಪ್ಪತ್ತು.
ಇವರೇ ಇದ್ರ ಮಾಲೀಕರು. ಗಂಟೆಗೆ ಎಷ್ಟು ಹೋಗ್ತಾವೆ, ಎಷ್ಟು ಚೀಲ ಸುಳಿಯುತ್ತಪ್ಪ ಅಡಿಕೆಕಾಯಿ ಇದು?
ಇದು ಹನ್ನೆರಡು ಬೆಲ್ಟ್ ಆಗಿರೋದ್ರಿಂದ ಗಂಟೆಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೆರಡು ಚೀಲ ಹೋಗ್ತವೆ.
ಹಾಂ, ಇಪ್ಪತ್ತೆರಡು ಚೀಲ ಅಂತೂ.
ಇಪ್ಪತ್ತೆರಡು ಚೀಲ ಅಂತೂ ಹೋಗೇ ಹೋಗ್ತವೆ.
ಒಂದು ಗಂಟೆಗೆ ಏನು ನೀವು ಇದು ಬಾಡಿಗೆ ಮಾಡಿದ್ದೀರಾ ಇದು?
ಒಂದು ಗಂಟೆಗೆ ಸಾವಿರದ ನಾನ್ನೂರು ಮಾಡಿದ್ದೀವಿ ಅಣ್ಣ.
ಹಾಂ, ಎಲ್ಲ ಇದೇ ಆಟೋಮೆಟಿಕ್ಕಾಗಿ ಕಾಯಿ ಕೂಡ.
ಎಲ್ಲ ಆಟೋಮೆಟಿಕ್ ಹೋಗ್ತಾ ಅಂತ ಯಾರನ್ನೋ ಒಂದು ಗಂಡಾಳಿದ್ರೆ ಸಾಕು, ಮೂರು ಜನದ ಬದಲಿಗೆ ಈಗ ಒಂದು ಗಂಡಾಳಿದ್ರೆ ಸಾಕು.
ಹಾಂ ಹಾಂ, ಇದು ಹನ್ನೆರಡು ಬೆಲ್ಟಿಂದೇನಪ್ಪ?
ಹ್ಞೂ ಹಾಂ, ಹನ್ನೆರಡು ಬೆಲ್ಟ್.
ಟೋಟಲ್ಲು ಇದ್ರದ್ದು ಕಾಸ್ಟ್ ಎಷ್ಟಾಯಿತು?
ಮಿಷಿನ್ ಬಂದು ಇದು ಆರು ಚಿಲ್ಲರೆ ಬರುತ್ತೆ.
ಹಾಂ
ಇದು ಮಾಮೂಲಿ ಟಾಟಾ ಎ ಸಿ ನಾನು ಸಪ್ರೇಟ್ ತಗೊಂಡಿರೋದು.
ಹಾಂ, ಇದು ಮಿಷಿನ್ ಬಂದು ಇದು ಮಿಷಿನ್ನೇ ಆರು ಚಿಲ್ಲರೆ.
ಆರು ಚಿಲ್ಲರೆ ಬರುತ್ತೆ.
ಇದು ಇದು ಎಕ್ಸ್ಟ್ರಾ ಗಾಡಿ ನಿಮ್ಮಲ್ಲಿದ್ದರೆ ಆರು ಚಿಲ್ಲರೆ ಆಗುತ್ತೆ, ಇಲ್ಲ ಅಂತಂದರೆ ಇದನ್ನು ನೀವು ಸ್ವಂತವಾಗಿ ಖರೀದಿ ಮಾಡ್ಕೋಬೇಕು.
ಗಾಡಿ ನಮ್ಮ ಅವರೇ ಅವ್ರು ಕೊಡಲ್ಲ ಗಾಡಿಯ, ತಂದು ಕೊಟ್ಟರೆ ಫಿಟ್ ಮಾಡಿಕೊಡ್ತಾರೆ.
ಹಾಂ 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 ಹಾಂ.
ಹ್ಞೂ.
ನೀನ್ ಅಲ್ಲಿ ಉಯ್ಕಕ್ ಹೋಗ್ಕೊಂಬೇಡ, ಗುಡ್ಡೆ ಸುಮ್ಮನೆ ಅದ್ರ ಮ್ಯಾಕ್ ಮಾಡು, ಅದು ಎಳ್ಕಂತದಲ್ಲ ಬಾಡಿಗೆ ಸುಮ್ಮನೆ ತಳ್ಬಿಡು. ನೀನು ನಿಂತ್ಕೊಬೋದು ಅದ್ರ ಒಳಗೆ ಕೆಲ್ಸಕ್ಕೆ.